ನಮಸ್ಕಾರ, NAGENDRA KANNADIGA KANAKAPURA. ಏನು ಪಾದಯಾತ್ರೆ ಮಾಡುವಂಥವ್ರಿಗೆ ನಿಂಬೆಹಣ್ಣು ಜ್ಯೂಸ್ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ಸಂಪೂರ್ಣಗೊಂಡಿದೆ. ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡ್ತಾ ಇರಿ. ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಪಾದಯಾತ್ರೆ ಬಂದಂತ ಭಕ್ತಾದಿಗಳಿಗೂ ಒಳ್ಳೇದ್ ಮಾಡ್ಲಿ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಸಹಕರಿಸಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಏಳುಗಳಿನ ಬಿಟ್ಟು ನಾವು ಇವಾಗ ಬಂದು ಹೆಗ್ನೂರ್ನ ತಲುಪಿದ್ದೀವಿ. ಕೆಲವೊಂದು ಭಕ್ತಾದಿಗಳು ಇಲ್ಲಿ ರೆಸ್ಟ್ ಮಾಡಿ ಅದಾದ್ಮೇಲೆ ಪಾದಯಾತ್ರೆನ ಮುಂದುವರಿಸ್ತಾರೆ. ನಾವು ಡೈರೆಕ್ಟಾಗಿ ಕಾವೇರಿ ಒಳಗೆ ಹೋಗುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಕೂಗೇ ಕೂಗ್ತಾ ಮಾದಪ್ಪನ ಪರ್ಸೆನ ಪಾದಯಾತ್ರೆನ ಮಾಡಿ ಅಂತ ಈ ಮೂಲಕ ಕೇಳ್ತೀನಿ. ಧನ್ಯವಾದಗಳು. ನೆನೆದವರ ಮನದಲ್ಲಿ ಮಾದಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ.
ಕಾವೇರಿ ಹೊಳೆಗೆ ಇಳಿದಾದ್ಮೇಲೆ ಮೇಲ್ಗಡೆಯಿಂದ ಬೆಟ್ಟದ ಮೇಲೆ ಇಳಿಬೇಕಾದ್ರೆ ಬ್ಯಾಟ್ರಿ ಬೆಳಕು ಎಷ್ಟು ಸಖತ್ತಾಗಿರುತ್ತೆ ಅಂತ ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ಸ್ ಮಾಡಿ.
ನಾವಿವಾಗಲೇ ಕಾವೇರಿ ಹೊಳೆ ತೀರಕ್ಕೆ ಬಂದಿದ್ದೀವಿ. ನೀವು ನೋಡ್ಬೋದು, ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಬಹಳ ಖುಷಿ ಆಗ್ತಿದೆ ಒಂದು ಹಂತಕ್ಕೆ ಬಂದಿದ್ದೀವಿ ಅಂತ. ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪಾದಯಾತ್ರೆ ಮಾಡೋದ್ರಲ್ಲಿ ಒಂಥರ ಖುಷಿ. ಯಾರೆಲ್ಲ.
ಯಗ್ನೂರಿಂದ ಹೊರಟಂಥ ಭಕ್ತಾದಿಗಳು ಬೆಟ್ಟ ಇಳ್ಕೊಂಡು ಬರ್ತಿದ್ದಂಗೆ ಅಲ್ಲಿ ಪ್ರಸಾದ ಮತ್ತು ನೀರು ವ್ಯವಸ್ಥೆನ ಮಾಡಿದರು. ಗಾಡಿಗಳಲ್ಲಿ ಬೇಕಾದಂಥವ್ರು ಪ್ರಸಾದನ ಇಸ್ಕೊಂಡು ಮುಂದೆ ಬಂದರು. ಹಾಗೆ ನಮ್ಮ ಸಂಜಯವರು ಕೂಡ ಅಲ್ಲಿ ಕಾರ್ಯಕ್ರಮನ ನಡೆಸ್ಕೊಡ್ತಾಯಿದ್ರು ಕಾರ್ಯಕ್ರಮ ನಡೆಸ್ಕೊಡ್ತಾಯಿದ್ರು. ಹಾಗೆ ನಮ್ಮ ಸ್ನೇಹಿತರು ಅಲ್ಲಿ ಅನ್ನದಾಸೋಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅಲ್ಲೂ ಹೋಗಿ ನಾನು ಒಂದೆರಡು ವೀಡಿಯೋನ ಮಾಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಟೆ. ನಮ್ಮ ರಾಮನಗರ ವತಿಯಿಂದ ಮೂರನೇ ವರ್ಷದ ಅನ್ನದಾಸೋಹ ಕಾರ್ಯಕ್ರಮ ನಡೀತಾಯಿತ್ತು. ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.